ಚಿನ್ನರಾಮ್ ಅವರೇ, ನಾನೂರಕ್ಕೂ ಅಧಿಕ ಏನು ಸ್ಥಾನಗಳನ್ನು ಗೆದ್ಕೊಳ್ತೀವಿ ಅನ್ ಅನ್ನುವಂಥದ್ದು ಮೋದಿಯವರ ಕನಸಿದೆ. ಆದರೆ ನಾನು ಇದೇ ಫೈನಲ್ ಅಂತ ಹೇಳೋದಲ್ಲ, ಆದರೂ ಕೂಡ ಈಗಿನ ಪರಿಸ್ಥಿತಿಯಲ್ಲಿ ಮುನ್ನೂರ ಅರವತ್ತಾರವರೆಗೆ ಎನ್ ಡಿ ಎ ತೆಗೆದುಕೊಳ್ಳುವ ಸಾಧ್ಯತೆ ಇದೆ ಅನ್ನುವಂಥದ್ದು ಈಗಿನ ಸಮೀಕ್ಷೆ ಹೇಳ್ತೀವಿ. ಈಗ ಈಗಿನ ಪರಿಸ್ಥಿತಿ ಇನ್ನು ಎರಡು ತಿಂಗಳಿದೆ, ಏನು ಬೇಕಾದ್ರೆ ಆಗ್ಬಹುದು, ಅದು ಬೇರೆ ವಿಚಾರ.
ಅಲ್ಲ, ಈಗಾಗಲೇ ನಮ್ಮ ರಾಷ್ಟ್ರೀಯ ಎ I C C ಅಧ್ಯಕ್ಷರು ಸ್ಪಷ್ಟಪಡಿಸ್ಬಿಟ್ರು, ನಾನ್ನೂರು ಸೀಟ್ಗಿಂತ ಮೇಲೆ ಗೆಲ್ತದೆ ಬಿ ಜೆ ಪಿ ಅಂತ. ಅವರು ಪಾಪ ಎಷ್ಟು ಎಷ್ಟು ದುಃಖದಿಂದ ಹೇಳಿದ್ರು, ಸಂತೋಷವಾಗಿ ಹೇಳಿದ್ರು. ನಾನ್ನೂರು ಸೀಟ್ ಗೆಲ್ತೀವಿ ಅಂತ ಹೇಳಿದ ಮಾತು ನಾವಲ್ಲ, ಸಮೀಕ್ಷೆಗಳಲ್ಲ ಹೇಳಿದ್ದು ಎ I C C ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು.
ಹ್ಮ್
ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಗೊತ್ತಾಗಿದೆ, ಈ ಸಾರಿ ನಾವು ಗೆಲ್ಲಲ್ಲಪ್ಪ, ಇವು ಏನು ಹುಡುಗಾಟ ಆಡ್ಕೊಂಡು ಮನುಷ್ಯ ಬೀದಿನಲ್ಲಿ ಓಡಾಡ್ತಾ ಇರ್ತಾನೆ, ಜೋ ಭಾರತ್ ಜೋಡೋ ಅಂತಾನೆ. ಇನ್ನೊಂದು ಕಡೆ ಒಬ್ರು ಹೇಳ್ತಾರೆ ಭಾರತ್ ತೋಡೋ ಬ ಪ್ರತ್ಯೇಕ ರಾಷ್ಟ್ರ ಅಂತ ಮಾತಾಡ್ತಾರೆ. ಇವರು ಯಾರನ್ನ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇದೆ ನನ್ನ ಕೈಲಿ? ಇಬ್ಬರನ್ನೂ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಇಂಥ ಪರಿಸ್ಥಿತಿನಲ್ಲಿ ಅವರೇ ಗೆಲ್ಲಿ, ದೇಶ ಚೆನ್ನಾಗಿರಲಿ ಅನ್ನೋ ದೃಷ್ಟಿಯಿಂದ ಒಳ್ಳೆ ದೃಷ್ಟಿ ಬಂದು ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತಾಡಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ ತಕ್ಷಣ ನಾವು ಖುಷಿ ಪಡಲ್ಲ, ಆದರೆ ನಮ್ಮ ಕೆಲಸ ಹತ್ತು ವರ್ಷಗಳಲ್ಲಿ ಮಾಡಿರ್ತಕ್ಕಂಥ ಕೆಲಸ, ದೇಶದ ಅಭಿವೃದ್ಧಿ, ದೇಶದ ಸಮಗ್ರತೆ, ದೇಶದ ಬಗ್ಗೆ ಯಾವುದೇ ಒಂದು ಕಳಂಕರಹಿತವಾದಂಥ ಒಂದೇ ಒಂದು ತಪ್ಪು ಬಾಯಿ ತಪ್ಪು ಗ್ರಹಿಕೆ ಇಲ್ಲದೆ ಕೆಲಸ ಮಾಡಿರ್ತಕ್ಕಂಥದ್ರಿಂದ ಜನರ ಮನಸ್ಸಲ್ಲಿ ಮನ ಮನದಲ್ಲಿ ಇವತ್ತು ಹಳ್ಳಿ ಹಳ್ಳಿನಲ್ಲಿ ಇವತ್ತು ಜನ ಕೇಳ್ತಾ ಇದ್ದಾರೆ, ನರೇಂದ್ರ ಮೋದಿ ಅಂತ ನಾಯಕ ನಮ್ಮ ದೇಶದಲ್ಲಿ ಇದ್ರೆ ಇನ್ನ ಇನ್ನೂ ಸುಭಿಕ್ಷವಾಗಿ ಬೆಳಿತೀವಿ ಅಂತಕ್ಕಂಥದ್ದು ಮತದಾರರ ಮನಸ್ಸಲ್ಲಿ ಬಂದ್ರಿಂದ ಯಾವ ಸಮೀಕ್ಷೆಗಳಿಗೂ ನಮಗೆ ವಿಶ್ವಾಸ ಇಲ್ಲ. ಆ ಖರ್ಗೆ ಅವರು ಹೇಳಿದ ಮಾತು ಅವರು ಅವರು ಸತ್ಯ ಹೇಳಿದಾರೆ ಪಾಪ, ಅವ್ರನ್ನ ನಾವು ಕಂಡಮ್ ಮಾಡೋದು ಬೇಡ, ಒಳ್ಳೆಯವರವರು. ಯಾಕಂದ್ರೆ ಅವ್ರಿಗೆ ಈಗಲಾದ್ರೂ ಬುದ್ಧಿ ಬಂದಿದೆ, ಕಾಂಗ್ರೆಸ್ ಗೆಲ್ಲಲ್ಲ ಹೋಯ್ತದ ಮನೆಗೆ ಅಂತ. ನಾನ್ನೂರಕ್ಕಿಂತ ಜಾಸ್ತಿ ಗೆಲ್ತಾರೆ ಅಂತ ಖರ್ಗೆ ಅವ್ರು ಹೇಳಿದ್ಮೇಲೆ ನಾವು ನಾನ್ನೂರ ನಲ್ವತ್ತಕ್ಕೆ ನಾವು ಇಟ್ಕೊಂಡಿದ್ವಿ ಲಿಮಿಟ್.
ಹ್ಮ್
ನಮ್ಗೆ ನಾನ್ನೂರ ನಲ್ವತ್ತು ಗೆದ್ದೇ ಗೆಲ್ತೀವಿ, ಯಾಕಂದರೆ ಅಷ್ಟು ಗೆಲ್ಲುವಂಥ ಒಂದು ದೊಡ್ಡ ಶಕ್ತಿ ನಮ್ಗೆ ಹಿಂದೆ ಇದೆ, ಮತದಾರರಿದ್ದಾರೆ.
ಹ್ಮ್
ಇವತ್ತು ಸಮೀಕ್ಷೆಗಳು ಮತ ಯಾರೋ ಹೇಳೋದನ್ನು ನಾವು ನಂಬೋಕ್ಕಾಗಲ್ಲ. ಇವತ್ತು ಮತದಾರರು ಸಂಪೂರ್ಣವಾಗಿ ಮನ ಮನದಲ್ಲಿ ಇವತ್ತು ಕೂತಿದೆ.
ಹ್ಮ್
ಇವತ್ತು ದೇಶಕ್ಕೆ ಬೇಕಾದಂಥ ಸೌಲಭ್ಯಗಳು, ದೇಶಕ್ಕೆ ಬೇಕಾದಂಥ ರಕ್ಷಣೆ, ದೇಶಕ್ಕೆ ಬೇಕಾದಂಥ ಅಭಿವೃದ್ಧಿ ಕೆಲಸಗಳು. ಇವತ್ತು ರಾಮಭೂಮಿಯನ್ನು ಎಷ್ಟೋ ವರ್ಷಗಳಿಂದ ಅದು ಡಿಸ್ಪ್ಯೂಟಾಗಿ ಕೂತ್ಕೊಂಡಿತ್ತು ದೇಶದಲ್ಲಿ. ಅದನ್ನು ಇವತ್ತು ಜನ ಮನೆ ಮನೆಯಲ್ಲಿ ರಾಮ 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 ಅಂತಾರೆ. ಇವತ್ತು ಇವತ್ತು ರಾಮನ ಬಗ್ಗೆ ನಾವು ದೇ ಅವರವ್ರು ನಂಬಿ
ನಾನೂರಕ್ಕೂ ನಾನೂರ ನಲವತ್ತು ಸೀಟಿಗೆ ನಿಮ್ಮ ಅಂದರೆ ಒಂದು ಭರವಸೆ ಏನು? ನಾನೂರ ನಲವತ್ತು ಸೀಟು ತೆಗೆದುಕೊಳ್ತೀವಿ ಅನ್ನುವಂತಹ ಭರವಸೆ.
ಕೆಲಸ ನಾವು ಮಾಡಿರೋಂಥ ಕೆಲಸ ಮಾಡಿರೋಂಥ ಕೆಲಸ ಇವತ್ತು ನರೇಂದ್ರ ಮೋದಿಯವರು ತಗೊಳ್ತಕ್ಕಂಥ ಡಿಸಿಷನ್ಗಳು, ಅವರು ಒಂದು ತೀರ್ಮಾನ ತಗೊಂಡ್ರೆ ಏನಾಗ್ತದೆ ಅಂತಕ್ಕಂಥದ್ದು ಇಡೀ ಪ್ರಪಂಚ ನೋಡ್ತಾ ಇದೆ.
ಹ್ಮ್
ಅದಕ್ಕೆ ಸಾಕ್ಷಿನೇ ನಮ್ಮ ಲಕ್ಷದ್ವೀಪ್. ಲಕ್ಷದ್ವೀಪದಲ್ಲಿ ಹೋಗಿ ಸಮುದ್ರ ದಡದಲ್ಲಿ ಕೂತ್ಕೊಂಡಿದ್ದಕ್ಕೆ ಅವರು ಯಾರೋ ಅಂಡಮಾನ್ ಅವ್ರು ಮಾತಾಡ್ತಾರೆ, ಮಂತ್ರಿಗಳು, ಅದನ್ನು ವ್ಯಂಗ್ಯವಾಗಿ ಮಾತಾಡ್ತಾರೆ. ಅವತ್ತು ಆ ಒಂದು ವ್ಯಂಗ್ಯವಾಗಿ ಮಾತಾಡಿದ ದಿವಸನೇ ಮಾಲ್ಡೀವ್ಸ್
ಮಾಲ್ಡೀವ್ಸ್
ಮಾಲ್ಡೀವ್ಸ್.
ಮಾಲ್ಡೀವ್ಸ್ ಮಾಲ್ಡೀವ್ಸ್ಗೆ
ಹ್ಞೂ
ಅಂಡಮಾನ್ ನಮ್ಮದೇ.
ಅಂಡಮಾನ್ ನಮ್ಮದೇನೆ, ಮಾಲ್ಡೀವ್ಸ್. ಮಾಲ್ಡೀವ್ಸ್ಗೆ ಮಂತ್ರಿಗಳು ಹೇಳಿದ್ದ ಮಾತನ್ನ ಅಲ್ಲಿ ತಲೆದಂಡ ಆಯ್ತು ಅವ್ರಿಗೆ. ಪ್ಲಸ್ ಆವತ್ತು ಹತ್ತು ಸಾವಿರ ಬುಕ್ಕಿಂಗು ಕ್ಯಾನ್ಸಲ್ ಆಯಿತು, ಇಡೀ ಪ್ರಪಂಚ ನೋಡ್ತು. ಮಾ ಮೋದಿ ಪವರ್, ಮೋದಿ ಪವರ್ ಏನು ಅನ್ನೋದನ್ನು ತೋರಿಸಿದ್ರು.
ಇದು ಮೋದಿ ಪವರ್ ಅಂತೀರಿ. ಹ್ಞೂ
ಹಾಗಾಗಿ ಇವತ್ತು ದೇಶ ಇವತ್ತು ನಮ್ಮ ನಮ್ಮ ಮೋದಿಯವ್ರನ್ನ ಮತ್ತು ನಮ್ಮ ಪಕ್ಷವನ್ನು ಬಿ ಜೆ ಪಿ ತಳಮಟ್ಟದ ಕಾರ್ಯಕರ್ತರು, ಬೂತ್ ಮಟ್ಟದ ಕಾರ್ಯಕರ್ತರು ಪಕ್ಷಕ್ಕಾಗಿ ಹಗಲು ರಾತ್ರಿ ದುಡಿತಾ ಇದ್ದಾರೆ.
ಹಾಂ
ಪ್ರಾಣ ಪ್ರಾಣ ಕೊಟ್ಟು ದೇಶ ರಕ್ಷಣೆ ಮಾಡ್ಕೋತೀವಿ ಅಂತ ಹೇಳ್ತಾ ಇದ್ದಾರೆ. ದೇಶದ ಅಭಿವೃದ್ಧಿ ನಮಗೆ ಮುಖ್ಯ ಅಂತಾರೆ. ಇವತ್ತು ಪಕ್ಷ ನಮಗೆ ಸರ್ಕಾರ ಮುಖ್ಯ ಅಲ್ಲ, ದೇಶ ಅಭಿವೃದ್ಧಿ ಆಗಬೇಕು, ದೇಶ ಸಮಗ್ರವಾಗಿರಬೇಕು, ದೇಶದ ಐಕ್ಯತೆಗಾಗಿ ನಾವು ಕೆಲಸ ಮಾಡ್ತೀವಿ. ಆ ದಿಕ್ಕಿನಲ್ಲಿ ನಾವು ಮೋದಿಯವ್ರನ್ನ ಈ ಸಾರಿ ಗೆಲ್ಲಿಸಲೇಬೇಕು, ಗೆಲ್ಲಿಸ್ತೀವಿ ಅಂತಕ್ಕಂಥ ಹಠ ತೊಟ್ಟಿದ್ದಾರೆ.
ಹ್ಞೂ ಓಕೆ, ನಾನ್ನೂರ ನಾನ್ನೂರ ನಲ್ವತ್ತು ಸೀಟನ್ನು ಗೆಲ್ತೀರಿ.
ಅದು ಯಾರು? ಹಳ್ಳಿನಲ್ಲಿರ್ತಕ್ಕಂಥ ಅವಿದ್ಯಾವಂತ ಹಿರಿಯ ನಾಗರಿಕರು. ಆರುನೂರ ನಲವತ್ತು ಸೀಟು
ಓಕೆ, ಸಮೀಕ್ಷೆ ಈಗ ಹೇಳೋ ಪ್ರಕಾರ ಮುನ್ನೂರ ಅರವತ್ತಾರು ಈಗ, ಅದಿನ್ನೂ ಬದಲಾಗತ್ತೆ ಬದಲಾಗತ್ತೆ.
ಇಲ್ಲ, ಸಮೀಕ್ಷೆನಲ್ಲಿ ಅದು ಬದಲಾಗುತ್ತೆ, ಅದಕ್ಕಿಂತ ಮೇಲೆ ಏರ್ತೀವಿ ನಾವು.
ಹ್ಞೂ.